ಯಾರೂ ಕೂಡ ಜಾತಿ ನೋಡಿ ಬರಲ್ಲ. ಈಗ ನಾನು ಏನನ್ನು ಕೂಡ ಮಾತನಾಡಲ್ಲ. ಇಡಿ ಇಲ್ಲಿವರೆಗೆ ಏನೂ ಕೂಡ ಹೇಳಿಲ್ಲ, ಅಧಿಕಾರಿಗಳು ಏನು ಹೇಳಿಲ್ಲ. ನಮ್ಮ ಸಂಸ್ಥೆಗೆ ಅರವತ್ತು ವರ್ಷ ಆಗಿದೆ. ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ನಾವು ಈ ಸಂಸ್ಥೆಯನ್ನ ಮುಂದುವರಿಸಿಕೊಂಡು ಬಂದಿದ್ದೀವಿ. ಶಫಿ ಅಹಮದ್ ಅವರ ಸಂಸ್ಥೆ ಖರೀದಿಯನ್ನ ಮಾಡಿದೀವಿ. ಅವರ ಕೋರಿಕೆ ಮೇಲೆಯೇ ಪುನಶ್ಚೇತನವನ್ನ ಮಾಡುತ್ತಿದ್ದೇವೆ. ನಮ್ಮ ತಂದೆ ಕಾಲದಿಂದ ಸಂಸ್ಥೆ ನಡೀತಾ ಇದೆ. ಹೋಮ್ ಮಿನಿಸ್ಟರ್ ಹೇಳಿರೋದು ಇದು. ವಿಚಾರಣೆ ನಡೀತಾ ಇದೆ, ಈಗ ಏನು ಕೂಡ ಹೇಳಲ್ಲ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ತಮ್ಮ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಯ ಮೇಲೆ ದಾಳಿಯಾಗಿರೋದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದಿದು.
ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಾನೂನಿಲ್ಲ. ದೊಡ್ಡವ್ರಿಗೊಂದು ಕಾನೂನು ಕಾನೂನು ಸಣ್ಣವರಿಗೊಂದು ಕಾನೂನು, ಆ ರೀತಿ ಕಾನೂನು ಮಾಡಿಲ್ಲ. ಎಲ್ಲ ಎಲ್ಲರಿಗೂ ಕೂಡ ಕಾನೂನು ಒಂದೇ. ಆ ಕಾನೂನನ್ನ ಗೌರವಿಸ್ತಕ್ಕಂಥವನು ನಾನು. ಹಾಗ ಆದ್ರಿಂದ ಯಾವುದೇ ರೀತಿಯ ಸಂದರ್ಭದಲ್ಲೂ ಕೂಡ ಕಾನೂನನ್ನ ನಾನು ಗೌರವಿಸ್ತೇನೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಕೂಡ ನಮ್ಮ ಸಂಸ್ಥೆ ಮಾಡುತ್ತೆ. ಯಾಕೆಂದ್ರೆ ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ, ಇದು ನಾನು ಒಬ್ಬ ಇಂಡಿವಿಜುವಲ್ ಅಲ್ಲ, ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ ಸಂಸ್ಥೆ ಎಲ್ಲ ಸಹಕಾರವನ್ನು ಕೂಡ ನಾವು ಕೊಡ್ತೇವೆ. ಮುಂದೆ ಅವರು ಏನು ನಮಗೆ ಪ್ರಶ್ನೆಗಳು ಕೇಳ್ತಾರೆ ಅಥವಾ ನಮ್ಗೆ ಏನು ಮ್ಯಾಂಡೇಟ್ ಕೊಡ್ತಾರೆ ಅದೆಲ್ಲದಕ್ಕೂ ಕೂಡ ನಾವು ಸಹಕರಿಸ್ತೇವೆ. ಇಷ್ಟು ವಿಚಾರಗಳನ್ನ ನಾನು ತಮಗೆ ತಿಳಿಸ್ತೇನೆ.
Ranya Rao Ranya Rao gold case ಸಂಬಂಧಪಟ್ಟಂತೆ ಲಿಂಕ್ ಇದೆ ಅಂತ ಆರೋಪ ಮಾಡಿದ್ದಾರೆ.
ಗೃಹ ಸಚಿವ ಪರಮೇಶ್ವರ್ಗೆ ಇಡಿ ಟೀಮ್ನಿಂದ ಶಾಕ್. ಎರಡನೇ ದಿನವೂ ಕೂಡ ಅಧಿಕಾರಿಗಳ ಶೋಧ ಮುಂದುವರೆದಿದೆ. ತುಮಕೂರಿನ ಮೂರು ಸ್ಥಳಗಳಲ್ಲಿ ಅಧಿಕಾರಿಗಳು ಇವತ್ತು ಕೂಡ ತಲಾಶು ಮಾಡ್ತಾ ಇದ್ದಾರೆ. ಮೂರು ಸ್ಥಳಗಳು ತುಮಕೂರಿನಲ್ಲಿ. ಕುಣಿಗಲ್ ರಸ್ತೆಯ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಹೆಗ್ಗೆರೆ ಬಳಿ ಇರುವ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಸೇರಿದಂತೆ ಕ್ಯಾತಸಂದ್ರ ಬಳಿಯ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈಗ ಪರಿಶೋಧನೆ ಮುಂದುವರೆದಿದೆ. ಗೃಹ ಸಚಿವ ಪರಮೇಶ್ವರ್ಗೆ ಇಡಿ ಅಧಿಕಾರಿಗಳು ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಯ ಮೇಲೆ ರೇಡ್ ಮಾಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಈಗ ಈ ಹೊತ್ತಿಗೂ ಕೂಡ ದಾಳಿ ಮುಂದುವರೆದಿದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಹಲವಾರು ಕಡೆಗಳಲ್ಲಿ ನಿರಂತರವಾಗಿ ಸುಮಾರು ಹದಿನಾಲ್ಕು ಗಂಟೆಗಳ ಕಾಲ ಪರಿಶೀಲನೆಯನ್ನ ತಲಾಶ್ ಮುಂದುವರಿಸಿದ್ರು. ಈಗ ಮತ್ತೆ ಮುಂದುವರೆದಿದೆ ಮತ್ತೆ ಮುಂದುವರೆದಿದೆ. ಕೆಲವು ಕಡೆಗಳಲ್ಲಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ರಣ ಬೇಟೆ ಆಡ್ತಾ ಇದೆ. ಪರಂ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ಅಕೌಂಟ್ಗೆ ನಲವತ್ತೈದು ಲಕ್ಷ ಟ್ರಾನ್ಸ್ಫರ್. ಹೂಡಿಕೆ ಒಂದು ವೇಳೆ ಸತ್ಯ ಆದ್ರೆ ಗೃಹ ಮಂತ್ರಿಗಳಿಗೆ ಸಂಕಷ್ಟ ಗ್ಯಾರಂಟಿ. ರನ್ಯಾಗೆ ಸಂಬಂಧಿಸಿದ ಹದಿನಾರು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಚಿನ್ನಾಭರಣ, ಚಿನ್ನದ ಬಿಸ್ಕೆಟ್ ಇದೆಲ್ಲ ಏನು ಅವರು ತರ್ತಾ ಇದ್ರು, ಇದಕ್ಕೆ ಫಂಡಿಂಗ್ ಮಾಡಿದ್ರು ಅನ್ನೋದು ಅಥವಾ ಇವರ ಖಾತೆಯಿಂದ ಹಣ ಹೋಗಿದೆ ಅನ್ನೋ ವಿಚಾರ, ಇದೆಲ್ಲವೂ ಏನೀಗ ಅನುಮಾನಗಳಿದಾವೆ. ಈ ನಿಟ್ಟಿನಲ್ಲಿ ಈಗ ಇಡಿ ಅಧಿಕಾರಿಗಳು ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಪರಮೇಶ್ವರ್ ಅವ್ರ ಪಾತ್ರ ಇದೆಯಾ, ಹೋಮ್ ಮಿನಿಸ್ಟರ್ ಪಾತ್ರ ಇದೆಯಾ, ಅವರ ವಿದ್ಯಾಸಂಸ್ಥೆಗಳಿಂದ ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನೋದಾದ್ರೆ ಏನು ಎತ್ತ ಅನ್ನೋದು ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಒಂದು ಕಡೆಯಲ್ಲಿ ಇಡಿ ರೇಡ್, ಮತ್ತೊಂದು ಕಡೆಯಲ್ಲಿ Ranya Rao ಪ್ರಕರಣ, ಎರಡೂ ಕೂಡ ಒಂದ್ ರೀತಿಯಲ್ಲಿ ಈಗ ತಳುಕು ಹಾಕಿಕೊಂಡಂಗೆ ಕಾಣಿಸ್ತಾ ಇದೆ. ಇದಕ್ಕದು ಸಂಬಂಧ ಇದೆ ಅನ್ನೋ ವಿಚಾರ ಏನೇನೀಗ ತನಿಖೆಯಲ್ಲಿ ತಿಳಿದು ಬಂದಿದೆ ಮಾದೇಶ್?
ರಂಜಿತ್, ಈಗಾಗಲೇ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ಅಧಿಕಾರಿಗಳು Prevention of Money Laundering Act ಅಡಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ತನಿಖೆ ವೇಳೆ ಯಾವೆಲ್ಲ ಚೈನ್ ಲಿಂಕ್ ಗಳು ಇಲ್ಲಿ ಕನೆಕ್ಟ್ ಆಗ್ತದೆ ಅನ್ನುವಂಥದ್ದು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಉದ್ಯಮಿಗಳು ಜೊತೆಗೆ ಆ ಗೃಹ ಸಚಿವರಾದಂತಹ g parameshwar ಅವರಿಗೆ ಸಂಬಂಧಪಟ್ಟಂತ ಸಂಸ್ಥೆಗಳು ಕೂಡ ಇದರಲ್ಲಿ ಭಾಗಿಯಾಗಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತದೆ. ಯಾಕಂದ್ರೆ ಆಕೆಯ ಆದಾಯ ಮೂಲ ಏನು, ಆಕೆಯ ಹಣದ ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ g parameshwar ಅವರ ಶಿಕ್ಷಣ ಸಂಸ್ಥೆಗಳಿಂದ ನಲವತ್ತೈದು ಲಕ್ಷ ರೂಪಾಯಿ Ranya Rao ಅವರ ಅಕೌಂಟ್ಗೆ ಬಂದಿತ್ತು ಅನ್ನುವಂತ ಮಾಹಿತಿ ಲಭ್ಯ ಆಗಿತ್ತು. ಆ ಒಂದು ಪಕ್ಕಾ ಮಾಹಿತಿ ಆಧಾರದ ಮೇಲೆ ಗೃಹ ಸಚಿವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ನಾನು ಟಿ ಬೇಗೂರು ಅಂದ್ರೆ ನೆಲಮಂಗಲ ಬಳಿ ಇರುವಂತಹ ಟಿ ಬೇಗೂರು ಬಳಿ ಇರುವಂತಹ Siddhartha Institute of Medical Science college ಬಳಿ ಇದ್ದೀನಿ. ಈ ಒಂದು ಕಾಲೇಜ್ ಬಳಿಯೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಮಾಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಿನ್ನೆ ದಾಳಿ ನಡೆಸಿ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಡ್ಮಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಯಾಕಂದ್ರೆ ಶಿಕ್ಷಣ ಸಂಸ್ಥೆಯ ಅಫಿಷಿಯಲ್ ಅಕೌಂಟ್ ನಿಂದ Ranya Rao ಅವರ ಅಕೌಂಟ್ಗೆ ಹಣ ಸಂದಾಯ ಆಗಿರೋದು ಮೇಲ್ನೋಟಿಗೆ ಗೊತ್ತಾಗಿದೆ. ನಲವತ್ತೈದು ಲಕ್ಷ ಯಾವ ಕಾರಣಕ್ಕೆ ಹಣ ಟ್ರಾನ್ಸ್ಫರ್ ಆಯ್ತು ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಆದ್ರೆ ಅದೊಂದು ಬಾರಿ ಮಾತ್ರನಾ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ಹಣದ ಸಂದಾಯ ಆಗಿದೆಯಾ, ರನ್ಯಾ ರಾವ್ಗೆ ನೇರ ಅಕೌಂಟ್ಗಳಲ್ಲದೆ ಬೇರೆ ಬೇರೆ ಅಕೌಂಟ್ಗಳ ಮೂಲಕವೂ ಇಲ್ಲಿಗೂ ಕೂಡ ಏನಾದ್ರೂ ಕನೆಕ್ಷನ್ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ನಿನ್ನೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ಅವರಿಗೆ ಸಂಬಂಧಪಟ್ಟಂತಹ ಮೂರರಿಂದ ನಾಲ್ಕು ಕಾಲೇಜುಗಳ ಕಡೆ ದಾಳಿ ಮಾಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ.
Okay Madesh,
ಸದ್ಯಕ್ಕೆ ಒಳಗಡೆ ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
correct Madesh,
ಇವತ್ತು ಕೂಡ ಇಡಿ ಅಧಿಕಾರಿಗಳು ಸಿದ್ಧಾರ್ಥ ಕಾಲೇಜ್ನಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ರಂಜಿತ್.
Thank you Madesh ತಮ್ಮೆಲ್ಲ ಮಾಹಿತಿಗಾಗಿ.
ಡಾಕ್ಟರ್ g parameshwar ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿಯಾಗಿದೆ. ಪರಮೇಶ್ವರ್ಗೆ ಇಡಿ ಕಾಟ, ವಿದ್ಯಾರ್ಥಿಗಳಿಗೆ ಪೀಕಲಾಟ. ಐಡಿ ಇದ್ರೆ ಮಾತ್ರ ಕಾಲೇಜಿನ ಒಳಗೆ ಎಂಟ್ರಿ, ಐಡಿ ಕಾರ್ಡ್ ಇದ್ರೆ ಮಾತ್ರ ಕಾಲೇಜಿನ ಒಳಗೆ ಬಿಡ್ತಾ ಇದ್ದಾರೆ ಸೆಕ್ಯೂರಿಟಿ. ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಐಡಿ ಕಡ್ಡಾಯ. ಬರಿಗೈನಲ್ಲಿ ಬಂದವರಿಗೆ ಐಡಿಗಾಗಿ ಹುಡುಕಾಟ. ಬರಿಗೈನಲ್ಲಿ ಬಂದಂತ ವಿದ್ಯಾರ್ಥಿಗಳು ಐಡಿ ಹುಡುಕಾಟ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದ್ ಕಡೆಯಲ್ಲಿ ಎನ್ಫೋರ್ಸ್ ಡಿಪಾರ್ಟ್ಮೆಂಟ್ ರೇಡ್ ಆಗಿದೆ, ಹಾಗಾಗಿ ಇವತ್ತು ಕೂಡ ಮುಂದುವರೆದಿದೆ ಪರಿಶೀಲನೆ. ಹಾಗಾಗಿ ಬರುವ ವಿದ್ಯಾರ್ಥಿಗಳು, ಕಾಲೇಜಿನ ಒಳಗೆ ಬರುವ ವಿದ್ಯಾರ್ಥಿಗಳು ಐಡಿ ಕಾರ್ಡ್ ತೋರಿಸಿ ಸೆಕ್ಯೂರಿಟಿ ಅವ್ರನ್ನ ಒಳಗಡೆ ಬಿಡ್ತಾ ಇದ್ದಾರೆ. ಐಡಿ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ವಾಪಸ್ ಹೋಗ್ಬೇಕು. ಯಾರು ಕೂಡ ಜಾತಿ ನೋಡಿ ಬರಲ್ಲ. ಈಗ ನಾನು ಏನನ್ನು ಕೂಡ ಮಾತನಾಡಲ್ಲ. ಇಡಿ ಇಲ್ಲಿವರೆಗೆ ಏನೂ ಕೂಡ ಹೇಳಿಲ್ಲ, ಅಧಿಕಾರಿಗಳು ಏನು ಹೇಳಿಲ್ಲ. ನಮ್ಮ ಸಂಸ್ಥೆಗೆ ಅರವತ್ತು ವರ್ಷ ಆಗಿದೆ. ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ನಾವು ಈ ಸಂಸ್ಥೆಯನ್ನ ಮುಂದುವರಿಸ್ಕೊಂಡು ಬಂದಿದ್ದೀವಿ. ಶಫಿ ಅಹಮದ್ ಅವರ ಸಂಸ್ಥೆ ಖರೀದಿಯನ್ನ ಮಾಡಿದೀವಿ. ಅವರ ಕೋರಿಕೆ ಮೇಲೆಯೇ ಪುನಶ್ಚೇತನವನ್ನ ಮಾಡುತ್ತಿದ್ದೇವೆ. ನಮ್ಮ ತಂದೆ ಕಾಲದಿಂದ ಸಂಸ್ಥೆ ನಡೀತಾ ಇದೆ. ಹೋಮ್ ಮಿನಿಸ್ಟರ್ ಹೇಳಿರೋದು ಇದು. ವಿಚಾರಣೆ ನಡೀತಾ ಇದೆ, ಈಗ ಏನು ಕೂಡ ಹೇಳಲ್ಲ ಅಂತ ಹೇಳಿ ಗೃಹ ಸಚಿವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ತಮ್ಮ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಯ ಮೇಲೆ ದಾಳಿಯಾಗಿರೋದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದಿದು.
ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕಾನೂನಿಲ್ಲ. ದೊಡ್ಡವ್ರಿಗೊಂದು ಕಾನೂನು ಕಾನೂನು ಸಣ್ಣವರಿಗೊಂದು ಕಾನೂನು, ಆ ರೀತಿ ಕಾನೂನು ಮಾಡಿಲ್ಲ. ಎಲ್ಲ ಎಲ್ಲರಿಗೂ ಕೂಡ ಕಾನೂನು ಒಂದೇ. ಆ ಕಾನೂನನ್ನ ಗೌರವಿಸ್ತಕ್ಕಂಥವನು ನಾನು. ಹಾಗ ಆದ್ರಿಂದ ಯಾವುದೇ ರೀತಿಯ ಸಂದರ್ಭದಲ್ಲೂ ಕೂಡ ಕಾನೂನನ್ನ ನಾನು ಗೌರವಿಸ್ತೇನೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಕೂಡ ನಮ್ಮ ಸಂಸ್ಥೆ ಮಾಡುತ್ತೆ. ಯಾಕೆಂದ್ರೆ ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ, ಇದು ನಾನು ಒಬ್ಬ ಇಂಡಿವಿಜುವಲ್ ಅಲ್ಲ, ಇದು ಸಂಸ್ಥೆ ವಿಚಾರ ಆಗಿರೋದ್ರಿಂದ ಸಂಸ್ಥೆ ಎಲ್ಲ ಸಹಕಾರವನ್ನು ಕೂಡ ನಾವು ಕೊಡ್ತೇವೆ. ಮುಂದೆ ಅವರು ಏನು ನಮಗೆ ಪ್ರಶ್ನೆಗಳು ಕೇಳ್ತಾರೆ ಅಥವಾ ನಮ್ಗೆ ಏನು ಮ್ಯಾಂಡೇಟ್ ಕೊಡ್ತಾರೆ ಅದೆಲ್ಲದಕ್ಕೂ ಕೂಡ ನಾವು ಸಹಕರಿಸ್ತೇವೆ. ಇಷ್ಟು ವಿಚಾರಗಳನ್ನ ನಾನು ತಮಗೆ ತಿಳಿಸ್ತೇನೆ.
Ranya Rao Ranya Rao gold case ಸಂಬಂಧಪಟ್ಟಂತೆ ಲಿಂಕ್ ಇದೆ ಅಂತ ಆರೋಪ ಮಾಡಿದ್ದಾರೆ.
ಗೃಹ ಸಚಿವ ಪರಮೇಶ್ವರ್ಗೆ ಇಡಿ ಟೀಮ್ನಿಂದ ಶಾಕ್. ಎರಡನೇ ದಿನವೂ ಕೂಡ ಅಧಿಕಾರಿಗಳ ಶೋಧ ಮುಂದುವರೆದಿದೆ. ತುಮಕೂರಿನ ಮೂರು ಸ್ಥಳಗಳಲ್ಲಿ ಅಧಿಕಾರಿಗಳು ಇವತ್ತು ಕೂಡ ತಲಾಶು ಮಾಡ್ತಾ ಇದ್ದಾರೆ. ಮೂರು ಸ್ಥಳಗಳು ತುಮಕೂರಿನಲ್ಲಿ. ಕುಣಿಗಲ್ ರಸ್ತೆಯ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಹೆಗ್ಗೆರೆ ಬಳಿ ಇರುವ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಸೇರಿದಂತೆ ಕ್ಯಾತಸಂದ್ರ ಬಳಿಯ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈಗ ಪರಿಶೋಧನೆ ಮುಂದುವರೆದಿದೆ.
ಗೃಹ ಸಚಿವ ಪರಮೇಶ್ವರ್ಗೆ ಇಡಿ ಅಧಿಕಾರಿಗಳು ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆಯ ಮೇಲೆ ರೇಡ್ ಮಾಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಈಗ ಈ ಹೊತ್ತಿಗೂ ಕೂಡ ದಾಳಿ ಮುಂದುವರೆದಿದೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಹಲವಾರು ಕಡೆಗಳಲ್ಲಿ ನಿರಂತರವಾಗಿ ಸುಮಾರು ಹದಿನಾಲ್ಕು ಗಂಟೆಗಳ ಕಾಲ ಪರಿಶೀಲನೆಯನ್ನ ತಲಾಶ್ ಮುಂದುವರಿಸಿದ್ರು. ಈಗ ಮತ್ತೆ ಮುಂದುವರೆದಿದೆ ಮತ್ತೆ ಮುಂದುವರೆದಿದೆ ಕೆಲವು ಕಡೆಗಳಲ್ಲಿ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ರಣ ಬೇಟೆ ಆಡ್ತಾ ಇದೆ. ಪರಂ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ಅಕೌಂಟ್ಗೆ ನಲವತ್ತೈದು ಲಕ್ಷ ಟ್ರಾನ್ಸ್ಫರ್. ಹೂಡಿಕೆ ಒಂದು ವೇಳೆ ಸತ್ಯ ಆದ್ರೆ ಗೃಹ ಮಂತ್ರಿಗಳಿಗೆ ಸಂಕಷ್ಟ ಗ್ಯಾರಂಟಿ. ರನ್ಯಾಗೆ ಸಂಬಂಧಿಸಿದ ಹದಿನಾರು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಚಿನ್ನಾಭರಣ, ಚಿನ್ನದ ಬಿಸ್ಕೆಟ್ ಇದೆಲ್ಲ ಏನು ಅವ್ರು ತರ್ತಾ ಇದ್ರು, ಇದಕ್ಕೆ ಫಂಡಿಂಗ್ ಮಾಡಿದ್ರು ಅನ್ನೋದು ಅಥವಾ ಇವರ ಖಾತೆಯಿಂದ ಹಣ ಹೋಗಿದೆ ಅನ್ನೋ ವಿಚಾರ, ಇದೆಲ್ಲವೂ ಏನೀಗ ಅನುಮಾನಗಳಿದಾವೆ. ಈ ನಿಟ್ಟಿನಲ್ಲಿ ಈಗ ಇಡಿ ಅಧಿಕಾರಿಗಳು ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಪರಮೇಶ್ವರ್ ಅವ್ರ ಪಾತ್ರ ಇದೆಯಾ, ಹೋಮ್ ಮಿನಿಸ್ಟರ್ ಪಾತ್ರ ಇದೆಯಾ, ಅವರ ವಿದ್ಯಾಸಂಸ್ಥೆಗಳಿಂದ ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನೋದಾದ್ರೆ ಏನು ಎತ್ತ ಅನ್ನೋದು ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ್, ಒಂದು ಕಡೆಯಲ್ಲಿ ಇಡಿ ರೇಡ್, ಮತ್ತೊಂದು ಕಡೆಯಲ್ಲಿ Ranya Rao ಪ್ರಕರಣ, ಎರಡೂ ಕೂಡ ಒಂದ್ ರೀತಿಯಲ್ಲಿ ಈಗ ತಳುಕು ಹಾಕಿಕೊಂಡಂಗೆ ಕಾಣಿಸ್ತಾ ಇದೆ. ಇದಕ್ಕದು ಸಂಬಂಧ ಇದೆ ಅನ್ನೋ ವಿಚಾರ ಏನೇನೀಗ ತನಿಖೆಯಲ್ಲಿ ತಿಳಿದು ಬಂದಿದೆ ಮಾದೇಶ್?
ರಂಜಿತ್, ಈಗಾಗಲೇ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ಅಧಿಕಾರಿಗಳು prevention of money laundering act ಅಡಿ ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ತನಿಖೆ ವೇಳೆ ಯಾವೆಲ್ಲ ಚೈನ್ ಲಿಂಕ್ ಗಳು ಇಲ್ಲಿ ಕನೆಕ್ಟ್ ಆಗ್ತದೆ ಅನ್ನುವಂಥದ್ದು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಜನ ಉದ್ಯಮಿಗಳು ಜೊತೆಗೆ ಆ ಗೃಹ ಸಚಿವರಾದಂತಹ g parameshwar ಅವರಿಗೆ ಸಂಬಂಧಪಟ್ಟಂತ ಸಂಸ್ಥೆಗಳು ಕೂಡ ಇದರಲ್ಲಿ ಭಾಗಿಯಾಗಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತದೆ. ಯಾಕಂದ್ರೆ ಆಕೆಯ ಆದಾಯ ಮೂಲ ಏನು, ಆಕೆಯ ಹಣದ ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ g parameshwar ಅವರ ಶಿಕ್ಷಣ ಸಂಸ್ಥೆಗಳಿಂದ ನಲವತ್ತೈದು ಲಕ್ಷ ರೂಪಾಯಿ Ranya Rao ಅವರ ಅಕೌಂಟ್ಗೆ ಬಂದಿತ್ತು ಅನ್ನುವಂತ ಮಾಹಿತಿ ಲಭ್ಯ ಆಗಿತ್ತು. ಆ ಒಂದು ಪಕ್ಕಾ ಮಾಹಿತಿ ಆಧಾರದ ಮೇಲೆ ಗೃಹ ಸಚಿವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ನಾನು ಟಿ ಬೇಗೂರು ಅಂದ್ರೆ ನೆಲಮಂಗಲ ಬಳಿ ಇರುವಂತಹ ಟಿ ಬೇಗೂರು ಬಳಿ ಇರುವಂತಹ Siddhartha Institute of Medical Science college ಬಳಿ ಇದ್ದೀನಿ. ಈ ಒಂದು ಕಾಲೇಜ್ ಬಳಿಯೂ ಕೂಡ ಇಡಿ ಅಧಿಕಾರಿಗಳು ರೇಡ್ ಮಾಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಿನ್ನೆ ದಾಳಿ ನಡೆಸಿ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಡ್ಮಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಯಾಕಂದ್ರೆ ಶಿಕ್ಷಣ ಸಂಸ್ಥೆಯ ಅಫಿಷಿಯಲ್ ಅಕೌಂಟ್ ನಿಂದ Ranya Rao ಅವರ ಅಕೌಂಟ್ಗೆ ಹಣ ಸಂದಾಯ ಆಗಿರೋದು ಮೇಲ್ನೋಟಿಗೆ ಗೊತ್ತಾಗಿದೆ. ನಲವತ್ತೈದು ಲಕ್ಷ ಯಾವ ಕಾರಣಕ್ಕೆ ಹಣ ಟ್ರಾನ್ಸ್ಫರ್ ಆಯ್ತು ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಆದ್ರೆ ಅದೊಂದು ಬಾರಿ ಮಾತ್ರನಾ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಕೂಡ ಹಣದ ಸಂದಾಯ ಆಗಿದೆಯಾ, ರನ್ಯಾ ರಾವ್ಗೆ ನೇರ ಅಕೌಂಟ್ಗಳಲ್ಲದೆ ಬೇರೆ ಬೇರೆ ಅಕೌಂಟ್ಗಳ ಮೂಲಕವೂ ಇಲ್ಲಿಗೂ ಕೂಡ ಏನಾದ್ರೂ ಕನೆಕ್ಷನ್ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ನಿನ್ನೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ಅವರಿಗೆ ಸಂಬಂಧಪಟ್ಟಂತಹ ಮೂರರಿಂದ ನಾಲ್ಕು ಕಾಲೇಜುಗಳ ಕಡೆ ದಾಳಿ ಮಾಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಓಕೆ ಮಾದೇಶ್,
ಸದ್ಯಕ್ಕೆ ಒಳಗಡೆ ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
Correct Madesh,
ಇವತ್ತು ಕೂಡ ಇಡಿ ಅಧಿಕಾರಿಗಳು ಸಿದ್ಧಾರ್ಥ ಕಾಲೇಜ್ನಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ರಂಜಿತ್.
Thank you Madesh ತಮ್ಮೆಲ್ಲ ಮಾಹಿತಿಗಾಗಿ. ಡಾಕ್ಟರ್ g parameshwar ಅವರ ಮಾಲೀಕತ್ವದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿಯಾಗಿದೆ. ಪರಮೇಶ್ವರ್ಗೆ ಇಡಿ ಕಾಟ, ವಿದ್ಯಾರ್ಥಿಗಳಿಗೆ ಪೀಕಲಾಟ. ಐಡಿ ಇದ್ರೆ ಮಾತ್ರ ಕಾಲೇಜಿನ ಒಳಗೆ ಎಂಟ್ರಿ, ಐಡಿ ಕಾರ್ಡ್ ಇದ್ರೆ ಮಾತ್ರ ಕಾಲೇಜಿನ ಒಳಗೆ ಬಿಡ್ತಾ ಇದ್ದಾರೆ ಸೆಕ್ಯೂರಿಟಿ. ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಐಡಿ ಕಡ್ಡಾಯ. ಬರಿಗೈನಲ್ಲಿ ಬಂದವರಿಗೆ ಐಡಿಗಾಗಿ ಹುಡುಕಾಟ. ಬರಿಗೈನಲ್ಲಿ ಬಂದಂತ ವಿದ್ಯಾರ್ಥಿಗಳು ಐಡಿ ಹುಡುಕಾಟ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದ್ ಕಡೆಯಲ್ಲಿ ಎನ್ಫೋರ್ಸ್ ಡಿಪಾರ್ಟ್ಮೆಂಟ್ ರೇಡ್ ಆಗಿದೆ, ಹಾಗಾಗಿ ಇವತ್ತು ಕೂಡ ಮುಂದುವರೆದಿದೆ ಪರಿಶೀಲನೆ. ಹಾಗಾಗಿ ಬರುವ ವಿದ್ಯಾರ್ಥಿಗಳು, ಕಾಲೇಜಿನ ಒಳಗೆ ಬರುವ ವಿದ್ಯಾರ್ಥಿಗಳು ಐಡಿ ಕಾರ್ಡ್ ತೋರಿಸಿ ಸೆಕ್ಯೂರಿಟಿ ಅವ್ರನ್ನ ಒಳಗಡೆ ಬಿಡ್ತಾ ಇದ್ದಾರೆ. ಐಡಿ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ವಾಪಸ್ ಹೋಗ್ಬೇಕು.